ಇವತ್ತೆಲ್ಲ ರಾಮನವಮಿ, ಇವತ್ತೆಲ್ಲ ಕರ್ನಾಟಕದ ಮಹಾಜನತೆ, ವಿಶೇಷವಾಗಿ Humnabad ಮಹಾಜನತೆ, Humnabad ಕ್ಷೇತ್ರದ ಜನತೆ ಜನತೆಗೆ ನನ್ನ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಆರ್ಥಿಕ ಆರ್ಥಿಕವಾದಂತಹ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ಶ್ರೀ ಗಂಗಾಧರ್ ಶಿವಾಚಾರ್ಯರು ಕೂಡ ಅವರು ಕೂಡ ಆಗಮನ ಆಗಿತ್ತು. ಅವ್ರ ಸಮಯದಲ್ಲಿ ಕೂಡ ನಾನು ಕೂಡ ಆಗಮನ ಆಗಿದ್ದೀನಿ. ಬಹಳ ಸಂತೋಷ ಅನಿಸ್ತಾ ಇದೆ. ನಾವಿಬ್ರು ಸೇರಿ ಇವತ್ತು ಆರತಿ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಆಯಿತು. ನಾವೆಲ್ಲನೂ ಕೂಡ ಈ ನಾಡಿನ ಜನತೆಗೆ ಒಳ್ಳೇದಾಗ್ಲಿ, ಮಳೆ ಬೆಳೆ ಎಲ್ಲನೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ ಅಂತ ದೇವರಲ್ಲಿ ರಾಮನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ನಾವಿಲ್ಲಿ ಕುಂತು ಚರ್ಚೆ ಮಾಡ್ತಕ್ಕಂಥದ್ದು ಏನು ಅಂದ್ರೆ, ಇದೇನು ಬಾಲಾಜಿ ಮಂದಿರ ಬಹಳ ಹಳೆಯದಾಗಿದೆ, ಹೊಸದಾಗಿ ಒಂದು ನಿರ್ಮಾಣ ಮಾಡಬೇಕು ಅಂತ ಎಲ್ಲ ಯುವಕರ ಒಂದು ಸಲಹೆ ಇದೆ ಮತ್ತು ಗುರುಗಳ ಅವರು ಕೂಡ ಹೇಳ್ತಾ ಇದ್ದಾರೆ. ಇದು ಒಂದು ಸಲ ಏನೋ ಪೂರ್ವ ಸಿದ್ಧತೆ ಬಿಡ್ಡಿಂಗ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಸಮಯದಲ್ಲಿ ನಾನು ಇರ್ಲಿಲ್ಲ, ನಾನು ಆ ಪೂರ್ವ ಸಿದ್ಧತೆ ಬಿಡ್ಡಿಂಗ್ ಕೂಡ ಬರ್ಲಿಲ್ಲ. ನಾನು ಇವತ್ತು ಅವ್ರಿಗೆ ಏನ್ ಹೇಳ್ತಾ ಇದ್ದೀನಿ, ನೀವು ಒಂದು ಗುಲ್ಬರ್ಗದಿಂದ, ಬೆಂಗಳೂರಿಂದ, ಹೈದರಾಬಾದಿಂದ ಎಲ್ಲಿಂದ ಕರೆಸ್ತಾ ಆರ್ಕಿಟೆಕ್ಚರ್ ಕರೆಸ್ರಿ, ಇದೆಲ್ಲ ತೋರಿಸ್ರಿ, ಯಾವ ರೀತಿ ನೀವು ಮಾಡಬೇಕಂತ ನಿಮ್ ಇಚ್ಛ. ಇದರಲ್ಲಿ ಯಾವುದು ಪಕ್ಷಾತೀತವಾಗಿ, ಯಾಕಂದ್ರೆ ಇದು ಒಂದು ದೇವ್ರ ಕೆಲಸ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತಲ್ಲ, ಕಾಂಗ್ರೆಸ್ ಅಂತಲ್ಲ, ಜನತಾದಳ ಅಂತಲ್ಲ, ಇನ್ನುಳಿದ ಪಕ್ಷಗಳು ಅಂತಲ್ಲ, ನಾವೆಲ್ಲರೂ ಭಾಗಿಯಾಗಿ ಇದೊಂದು ಒಳ್ಳೆ ಕಾರ್ಯ ಮಾಡಬೇಕು ಅಂತ ನನ್ನ ಸಂಕಲ್ಪ. ನಾನು ಶ್ರೀಗಳಿಗೆ ಅದೇ ಹೇಳ್ತಾ ಇದ್ದೀನಿ. ಇವಾಗ ಶಾಸಕರಿದ್ದಾರ, ವಿಧಾನ ಪರಿಷತ್ ಸದಸ್ಯರಿದ್ದಾರ, ನಾನಿದ್ದೀನಿ, ಇನ್ನು ಬೇರೆ ಬೇರೆ ಮುಖಂಡರಿದ್ದಾರೆ. ನಾನು ಒಂದು ಮೀಟಿಂಗ್ಕಿನ ಪೂರ್ವದಲ್ಲಿ ನೀವು ಇದು ಆರ್ಕಿಟೆಕ್ಚರ್ ತರಿಸಿ ತೋರಿಸ್ರಿ, ತೋರಿಸಿ ಇದಕ್ಕೆ ಎಷ್ಟು ಅಂದಾಜು ಹತ್ತದ ಏನೋ, ಇದು ಪದೇ ಪದೇ ನಾವು ಮಾಡಕ್ ಆಗೋದಿಲ್ಲ. ಒಂದೇ ಸಲ ಇದು ಬಾಲಾಜಿ ಮಂದಿರ ತಾವೇನ್ ಹೇಳ್ತೀರಿ, ಯುವಕರು ಹಿರಿಯರು ಊರಾಗೆಲ್ಲ ಇದು, ಯಾಕಂದ್ರೆ ಇದು ಬಹಳ ಹಳೇದು, ನಾಲ್ಕುನೂರು ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಸ್ತ್ರೀಗಳು ಹೇಳ್ತಾರೆ, ನಮಗಂತೂ ಗುರುತಿಲ್ಲ. ಅಟ್ಲೀಸ್ಟ್ ಈಗ ನಾವು ಮಾಡ್ತಕ್ಕಂಥ ನೂರು ವರ್ಷ ಆದ್ರೂ ಕೂಡ ಒಂದು ನೂರು ನೂರ ಐವತ್ತು ವರ್ಷ ಕೂಡ ಬಾಳ್ಬೇಕು. ಆ ರೀತಿ ನಾವು ಯಾವ ರೀತಿ ಅಚ್ಚುಕಟ್ಟಾಗಿ ಮಾಡಬೇಕು. ಬಂದಂತ ಹಳ್ಳಿಗಳಿಂದ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಬಂದಿದು ನೋಡಿದ್ರ ಏನಪ್ಪ ವೈಭೀಕರಣ ಬಹಳ ಒಳ್ಳೇದಾಗಿದೆ, ಒಳ್ಳೆ ಕೆಲಸ ಮಾಡಿದಾರ. ಇದು ಬರೇ ಶಾಸಕರಿಗೆ ರಾಜಶೇಖರ್ ಪಾಟೀಲ್ರಿಗೆ ಅಷ್ಟೇ ಹೋಗ್ತಕ್ಕಂಥದ್ದಲ್ಲ, ಇಡೀ Humnabad ಮಹಾ ಜನತೆಗೆ ಅದು ಕೀರ್ತಿ ಎಲ್ಲರಿಗೂ ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ. ಇವತ್ತು ಆ ನಿಟ್ಟಿನಲ್ಲಿ ಶಾಸಕರು ಕೂಡ ಏನೋ ಹೇಳಿದಾರ. ಈಗ ಕೇಳಿದ್ರೆ ಯಾರು ಹೇಳ್ತಾ ಇದ್ರು ಪೂಜಾರು, ನಾನು ಇಪ್ಪತ್ತು ಲಕ್ಷ ಬೇಕಾದ್ರೆ ಹಣ ಕೊಡ್ತೀನಿ ಅಂತ. ನಾನು ಶಾಸಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಇದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷದಿಂದ ಏನು ಆಗೋದಿಲ್ಲ. ತಾವು ಒಂದ್ ವೇಳೆ ಕಲ್ಯಾಣ ಕರ್ನಾಟಕ ನಿಧಿಯಿಂದ ಬರ್ತಿದೆ ಅಂದ್ರೆ ತಾವು ಜಾಸ್ತಿ ಐವತ್ತು ಅರವತ್ತು ಲಕ್ಷ ತಾವು ಶಾಸಕರ ನಿಧಿಯಿಂದ ಅಥವಾ ನೀವು ಶಾಸಕರಿಂದ ಅಷ್ಟು ಕೊಡಕ್ ಆಗೋದಿಲ್ಲ, ಯಾಕೆ ಇರೋದು ಎರಡು ಕೋಟಿ ಇರ್ತದೆ, ಎಲ್ಲ ಕಡೆ ಕೊಡ್ಬೇಕಾಗತ್ತೆ. ಬಟ್ ಕಲ್ಯಾಣ ಕರ್ನಾಟಕಕ್ಕೆ ಬಂತು ಅಂದ್ರೆ ತಾವು ಹೆಚ್ಚಿನ ಅನುದಾನ ಈ ಒಂದು ಬಾಲಾಜಿ ಮಂದಿರ ಕೊಡ್ರಿ ಅಂತ ನಾನು ಕೂಡ ಮಾನ್ಯ ಶಾಸಕರಿಗೆ ನಾನು ಒತ್ತಾಯ ಮಾಡ್ತೀನಿ. ಇನ್ನು ವಿಧಾನ ಪರಿಷತ್ತಿನ ಸದಸ್ಯರುಗಳಿದ್ದಾರೆ, ಯಾವ ರೀತಿ ಸರ್ಕಾರದಿಂದ ಏನೇನ್ ಮಾಡ್ಬೇಕು, ಅವ್ರಿಗೆ ಯಾವ ರೀತಿ ಹೇಳ್ಬೇಕು ಅದನ್ನು ಕೂಡ ಹೇಳ್ತೀನಿ. ಇನ್ನೊಂದು ನಾನು ಹೇಳಿದ್ದೀನಿ, ಇದೆಲ್ಲ ಒಂದ್ ಕಡೆ ಮಾಡಿದ ಮ್ಯಾಗ ಇಲ್ಲಿ ಊರಲ್ಲಿ ಇರ್ತಕ್ಕಂಥ ಜನರ ಜೊತೆಲಿ ಕೂಡ ನಾವು ಚರ್ಚೆ ಮಾಡಿ ಒಂದು ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ಒಂದು ಸಾರ್ವಜನಿಕ ಸಭೆ ಕೂಡ ಕರೀರಿ, ಶ್ರೀ ಶ್ರೀ ಗಂಗಾಧರ ಶಿವಾಚಾರ್ಯ ಒಂದು ಅಧ್ಯಕ್ಷತೆಯಲ್ಲಿ. ನಾವೆಲ್ಲರೂ ಸೇರಿ ಊರಿನ ಜನ ಯಾವುದೂ ತಾರತಮ್ಯ ಇಲ್ಲ, ನಾವೆಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿ ಯಾವ ರೀತಿ ಮಾಡಬೇಕು, ಯಾರ್ಯಾರು ಏನ್ ಕೊಡಬೇಕು ವೈಯಕ್ತಿಕವಾಗಿ ಸರ್ಕಾರದಿಂದ ಆಗುತ್ತೆ, ನಾವು ವೈಯಕ್ತಿಕ ಶಾಸಕರಾಗ್ಲಿ ನಾನಾಗ್ಲಿ ವಿಧಾನ ಪರಿಷತ್ ಯಾರ್ಯಾರು ಏನೇನು ಮತ್ತು ಊರಿನ ಜನನು ಇದ್ರ ಬರೇ ನಾವಷ್ಟೇ ಮಾಡಿದ್ರಾಗೋದಿಲ್ಲ, ಎಷ್ಟು ಕೈಲಾದಷ್ಟು ಯಾರು ಒಂದ್ ಸಾವಿರ ಐದ್ ಸಾವಿರ ಹತ್ತು ಸಾವಿರ ಬೇರೆ ಬೇರೆ ನೋಡಿ ಸಮಾಜದವರು ಯಾವ ರೀತಿ ಮಾಡ್ತಾರೆ ಅನ್ನೋದು, ನಮ್ಮ ಸಮಾಜದವರು ಕೂಡ ಇವೆಲ್ಲ ಮಾಡ್ತಾರೆ ಅಂದ್ರೆ ಒಳ್ಳೆ ಸಂದೇಶ ಹೋಗ್ತಕ್ಕಂಥ ಇದೆ. ಅದ್ರ ಸಲುವಾಗಿ ಅದು ಮೀಟಿಂಗ್ ಕೂಡ ಒಂದು ಆರ್ಗನೈಸ್ ಮಾಡ್ತಕ್ಕಂಥ ನಾನು ಹೇಳಿದೆ. ಯಾಕಂದ್ರೆ ಶ್ರೀಗಳು ಯಾವಾಗ ಟೈಮ್ ಕೊಡ್ತಾರೋ ಅದೆಲ್ಲ ಆರ್ಕಿಟೆಕ್ಚರ್ ಕರೆಸಿ ತರಿಸಿ ತೋರಿಸಿದ ಮ್ಯಾಗ ಅದು ಕೂಡ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಇದಕ್ಕೆ ಬಿಟ್ಟು ಸರ್ಕಾರದಿಂದ ಇನ್ನು ಏನು ದುಡ್ಡು ಕಡಿಮೆ ಬೀಳ್ತದ, ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ, ನಮ್ಮ ಉಸ್ತುವಾರಿ ಸಚಿವರಂತ ಈಶ್ವರ್ ಖಂಡ್ರೆ ಜೊತೆಯಲ್ಲಿ ಮಾತಾಡ್ತೀನಿ. ಇದು ಮುಜರಾಯಿ ಡಿಪಾರ್ಟ್ಮೆಂಟ್ ಬರ್ತದೆ, ಯಾಕಂದ್ರೆ ನಾನು ಮುಜರಾಯಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಆ ಮುಜರಾಯಿ ಡಿಪಾರ್ಟ್ಮೆಂಟ್ ರಾಮಲಿಂಗ ರೆಡ್ಡಿ ಒಳ್ಳೆ ಸಚಿವರಿದ್ದಾರೆ, ಅವ್ರ ಜೊತೆಲಿ ಕೂಡ ಚರ್ಚೆ ಮಾಡಿ ಸರ್ಕಾರದಿಂದ ನೇರವಾಗಿ ಇದಕ್ಕೆ ಏನ್ ದುಡ್ಡಿನ ವ್ಯವಸ್ಥೆ ಬರ್ತದ ಅದು ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೀವಿ. ಹಿಂದೆ ನಾವು ಕೊಟ್ಟಿದ್ದ ಐದು ಲಕ್ಷ ಅದು ಅದು ಹೇಳ್ತಾ ಇದ್ರೆ ಹಳೇದು ನಾವು K R D L chairman ಇದ್ದಾಗ ಎಲ್ಲ ಕಡೆ ಕೊಟ್ಟಿರೋದು. ಈಗ ಇದು ದೊಡ್ಡ ಅಮೌಂಟ್ ಬೇಕು, ಸರ್ಕಾರ ಮೇಲೆ ಒತ್ತಡ ಹಾಕಿ ಇದು ಮಾಡಿಸ್ತಕ್ಕಂಥ ನಂದೊಬ್ಬಂದೇ ಜವಾಬ್ದಾರಿ ಇಲ್ಲ, ಸ್ಥಳೀಯರಿರ್ತಕ್ಕಂಥ ಶಾಸಕರಿರ್ಬೋದು, ವಿಧಾನ ಪರಿಷತ್ ಸದಸ್ಯರು, ನಾವೆಲ್ಲರೂ ಸೇರಿ ಈ ಒಂದು ಬಾಲಾಜಿ ಗುಡಿ ಒಂದು ಅಭಿವೃದ್ಧಿಗೋಸ್ಕರ ಪಕ್ಷಾತೀತವಾಗಿ ನಾವು ಬೇಕಾದ್ರೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂಡ ನಾವು ಎಲ್ಲರೂ ಹೋಗಿ ಚರ್ಚೆ ಮಾಡಿ, ಸಂಬಂಧಪಟ್ಟಂತ ಸಚಿವರ ಜೊತೆಯಲ್ಲಿ ಕೂಡ ಚರ್ಚೆ ಮಾಡಿ ಮಾಡ್ತಕ್ಕಂಥ ಭರವಸೆ ನಾನು ಕೊಡ್ತೀನಿ. ತಾವು ದಯಮಾಡಿ ಶ್ರೀಗಳ ಒಂದು ಸಮ್ಮುಖದಲ್ಲಿ ನಾನು ಹೇಳ್ತೇನೆ, ಎಲ್ಲಾ ವ್ಯಾಪಾರಸ್ಥರು ತಗೊಂಡ್ರಿ ನೀವು ಊರಾಗಿರ್ತಕ್ಕ, ಮತ್ತೆ ನಾಳೆ ಇಲ್ಲಿ ಏನಾಗ್ತದೆ ಹುಮನಾಬಾದ್ದಾಗ ಅಂದ್ರೆ ಅವರೇ ಬಂದ್ರು, ಅವರೇ ಮಾತಾಡಿದ್ರು, ಅವರೇ ಹೋದ್ರು, ಇವರೇ ಹೋದ್ರು ಅಂತ ಬೇಡ. ಎಲ್ಲರ ಸಾರ್ವಜನಿಕರ ಸಮ್ಮುಖದಲ್ಲಿ ಯಾವ ರೀತಿ ಮಾಡಬೇಕು, ಏನ್ ಮಾಡ್ಬೇಕು ನೀವೆಲ್ಲ ಚರ್ಚೆ ಮಾಡಿ ನೀವು ತೀರ್ಮಾನ ಮಾಡ್ರಿ. ತೀರ್ಮಾನ ಮಾಡಿದ್ಮ್ಯಾಗ ನಮಗೆ ಆರ್ಕಿಟೆಕ್ಚರ್ ಸಂಘಟನೆ ಭೇಟಿ ಮಾಡಿಸ್ರಿ, ನಾವು ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಅದಕ್ಕೆ ಅಂದಾಜು ಎಷ್ಟು ಹತ್ತದ ಅನ್ನೋದೆಲ್ಲ ಮಾಡಿದ್ಮ್ಯಾಗ ವೀರಭದ್ರೇಶ್ವರ ಬಸವರಾಜ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಒಂದು ಮೀಟಿಂಗ್ ಮಾಡಿ ಅದಕ್ಕೆ ಫೈನಲ್ ಅಂತ ಬರೋಣ.
Humnabad ಮಹಾಜನತೆಗೆ ಹಾಗೂ ಹಿಂದೂ ಧರ್ಮದ ಎಲ್ಲ ಅನುಯಾಯಿಗಳಿಗೆ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ನಿಜಕ್ಕೂ ಕೂಡ ಬಹಳ ಸಂತೋಷ ಸರ್ವ ಸಡಗರ ಅಂತೇಳಿ ನಮಗಂತೂ ಭಾವಿಸ್ತಾ ಇದೆ. ಸಂತೋಷ ಯಾಕಿದೆ ಅಂದರೆ, ಈಗಾಗಲೇ ತಮ್ಮೆಲ್ಲರ ಜೊತೆ ಚರ್ಚೆಗೆ ಇದ್ದಿರುವಂಥ ಮಾಜಿ ಶಾಸಕರಾಗಿರುವಂಥ, ಆತ್ಮೀಯರಾಗಿರುವಂಥ, ಒಳ್ಳೆಯ ಧರ್ಮಾಭಿಮಾನಿಯಾಗಿರುವಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರು ಅನಿಸಿಕೆ ಅಭಿಪ್ರಾಯಗಳನ್ನು ಈ ಮಂದಿರಕ್ಕಾಗಿ ತಮ್ಮೆಲ್ಲರ ಜೊತೆ ಮಾತಾಡ್ಯಾರ.
ನಿಜಕ್ಕೂ ಕೂಡ ಈ ಮಂದಿರ ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಒಂದು ಇತಿಹಾಸವಾದಂತಹ ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಎಂಬ ಮಾತನ್ನು ಕೂಡ ಹೇಳಿದ್ದಾರೆ. ನನ್ನ ಒಂದು ಅನಿಸಿಕೆ ಪ್ರಕಾರ ಮಾಜಿ ಶಾಸಕರ ಒಂದು ಒತ್ತಡದಿಂದ ಆಗಲಿ ಯಾರಲ್ಲಿಂದ ಆಗಲಿ ಅನುದಾನ ಹೆಚ್ಚಿನ ಅನುದಾನ ತಂದು ಅತಿ ಶೀಘ್ರದಲ್ಲಿ ನೂತನವಾದಂಥ ಮಂದಿರ ಕೂಡ ಸ್ಥಾಪನೆ ಮಾಡೋಣ ಅಂಥೇಳಿ ನನ್ನ ಒಂದು ಅನಿಸಿಕೆ. Humnabad ಸಮಸ್ತ ಎಲ್ಲ ವ್ಯಾಪಾರಸ್ಥರಾಗಲಿ, ಸಮಸ್ತ ಎಲ್ಲ ಧರ್ಮಾಭಿಮಾನಿಗಳ ಮೇಲೆ ಇದು ಒಂದು ದೊಡ್ಡ ವಜ್ಜೆ ಇದೆ. ಮುಂದಿನ ವರ್ಷ, ಕಳೆದ ಎರಡು ವರ್ಷ ಆಗಲಿ, ಅದರ ರಾಮನ ಒಂದು ಸುಂದರವಾದಂಥ ದೇವಸ್ಥಾನ ಕಟ್ಟುವಂಥ ಯೋಜನೆಗೆ ನಾವೆಲ್ಲರೂ ಕೂಡ ಸಿದ್ಧರಾಗೋಣ. ಇದರಲ್ಲಿ ಈಗಾಗಲೇ ಹೇಳ್ತಿದ್ರು ಯಾವುದೇ ಪಕ್ಷ ಪೇತ ಯಾವುದೇ ಇಲ್ಲ ಅಂತ ಹೇಳಿ ಒಂದು ಎಂಬ ಭಾವನೆಯಿಂದ ಈ ಮಂದಿರ ನಿರ್ಮಾಣ ಮಾಡೋಣ. ಈಗ ರಾಮನವಮಿಯ ನಿಮಿತ್ತವಾಗಿ ಸಮಸ್ತ Humnabad ಸದ್ಭಕ್ತರಿಗೂ ಹಾಗೂ ಸನ್ಮಾನ್ಯ ಶ್ರೀ ಆತ್ಮೀಯರಾಗಿರುವಂಥ ಮಾಜಿ ಶಾಸಕರಾಗಿರುವಂಥ ರಾಜಶೇಖರ್ ಪಾಟೀಲ್ ಅವರಿಗೂ, ಸ್ಥಳೀಯ ಶಾಸಕರಿಗೂ ಎಲ್ಲರಿಗೂ ಕೂಡ ರಾಮನವಮಿಯ ಜನ್ಮದ ಹಾರ್ದಿಕ ಶುಭಾಶಯಗಳು. ತಮಗೆ ಆ ರಾಮನ ಆಶೀರ್ವಾದ, ವೀರಭದ್ರನ ಕರುಣೆ, ನಮ್ಮ ಪ್ರೀತಿ ಸದಾಕಾಲ ಸಮಸ್ತ Humnabad ನಾಗರಿಕರ ಮೇಲೆ ಇರಲಿ ಅಂತೇಳಿ ಆರಿಸುತ್ತಾ ನಮ್ಮ ಮಾತು.